ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್, ನಮಸ್ಕಾರ.
ಸರ್, ನಮಸ್ತೆ.
ಹೇಳಿ ಸರ್.
ಇದು ದೋಸ್ತ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಅಶೋಕ್ ಲೇಲ್ಯಾಂಡು.
ಹೌದು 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 ಸರ್, ನಮ್ಮದೇ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೈದು ಸರ್.
ಹದಿನೈದರ ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Second owner sir.
Documents running ಇದೆಯಾ?
ಹೌದು ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಎಪ್ಪತ್ತು ಸಾವಿರ ಸರ್.
ಒಂದು ಎಪ್ಪತ್ತು ಹೊಡೈತೆ.
ಹಾಂ ಸರ್.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು ಟೈರ್ ಕಂಡೀಷನ್ ಚೆನ್ನಾಗಿದ್ದಾವೆ ಸರ್, ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸರ್.
ಹ್ಞೂ.
ಹಾಂ ಸರ್.
ಟೈರ್ ಕಂಡೀಷನು?
ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ sir, twenty five percent use ಆಗಿದೆ ಅಷ್ಟೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹೌದು ಸರ್.
ಎರಡು ಸಾವಿರದ ಎಷ್ಟು, ಹದಿನೈದು ಮಾಡಲಾ?
ಹೌದು ಸರ್.
ಹದಿನೈದು. ದೋಸ್ತಲ್ಲಿ ಯಾವುದು ವೇರಿಯಂಟು?
ದೋಸ್ತ ಸ್ಟ್ರಾಂಗ್ ಸರ್.
ದೋಸ್ತ್ ದೋಸ್ತ್ ಸ್ಟ್ರಾಂಗ್ ಇದು?
ಹಾಂ, ಹೌದು ಸರ್.
ಪವರ್ ಸ್ಟೇರಿಂಗ್ ಬರುತ್ತಾ?
ದೋಸ್ತ ಸ್ಟ್ರಾಂಗ್, ನಾಲ್ಕು ನಾಲ್ಕು ಬೋಲ್ಟಿನ ಗಾಡಿ ಸರ್ ಅದು.
ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಬರುತ್ತೆ ಸರ್ ಇದು ಹದಿನೆಂಟು ಇಪ್ಪತ್ತು, ಹದಿನೆಂಟು ಇಪ್ಪತ್ತು ಸರ್.
ಹದಿನೆಂಟು ಇಪ್ಪತ್ತು ಕೊಡುತ್ತೆ.
ಹೌದು ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಹೌದು ಸರ್, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ.
ಹೌದು ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಮ್ಯೂಸಿಕ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಬ್ಯಾಕ್ ಕ್ಯಾಮ್ರಾ ಇದೆ.
ಹ್ಞೂ, ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹಾಂ, ಹೌದು sir, reverse camera, front camera,
ಹ್ಞೂ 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 ಸ್ವಲ್ಪ ಕಲರ್ ಶೇಡ್ ಆಗೈತೆ ಅಷ್ಟೇ.
ಮ್ಯೂಸಿಕ್ ಸಿಸ್ಟಮ್. ಇಲ್ಲ ಸರ್, ಕಲರು ಶೇಡ್ ಆಗಿಲ್ಲ ಸರ್.
ಅದೇ ಮುಂದ್ಗಡೆ ಫ್ರಂಟು.
ಶೋರೂಮ್ ಪೇಂಟ್ ಸರ್, ಎಲ್ಲಿ ಟಚ್ ಆಗಿಲ್ಲ, ರೀಪೇಂಟ್ ಮಾಡಿಲ್ಲ.
ಹ್ಞೂ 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 ಲೊಕೇಶನ್ ಗಾಡಿ ಇರೋದು?
ಹಾಂ ಸರ್. ಇದು ಗುಲ್ಬರ್ಗ ಡಿಸ್ಟಿಕ್, ಆಳಂದ ತಾಲೂಕು ಸರ್.
ಗುಲ್ಬರ್ಗ ಡಿಸ್ಟಿಕ್, ಆಳಂದ ತಾಲೂಕು.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾಲ್ಕೂವರೆ ಲಕ್ಷ ಸರ್.
ನಾಲ್ಕೂವರೆ ಹೇಳ್ತಾ ಇದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಮಾಡೋಣ ಸರ್, ಗಾಡಿ ಬಂದು ನೋಡಲಿ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ನಾಲ್ಕೂವರೆ ಹೇಳ್ತಾ ಇದ್ದೀರಾ, ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ನಾಲ್ಕು ಇಪ್ಪತ್ತರ ತನಕ ಕೊಡ್ತೀನಿ ಸರ್.
ನಾಲ್ಕು ಇಪ್ಪತ್ತು?
ಹೌದು ಸರ್.
ನಾಲ್ಕು ಇಪ್ಪತ್ತು ಫೈನಲ್ಲಾ?
ಹಾಂ, ಏನು ಇನ್ನೂ ಒಂಚೂರು ಬೇಕಾದರೆ ಮಾಡೋಣ ಸರ್, ಬಂದು ಗಾಡಿ ನೋಡಲಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you ಅಣ್ಣ.
Okay sir, thanks.